ಕೂಸಿನ ಹಿಂಬಲ ಮಾಸಿನ ಕುಳ್ಳ್ಯಾಗ ಅರಿಶಿನ ಬೇರ, ಉದವಂದಲ್ಲಿ ಉತ್ಪನ್ನ ಆಯ್ತು ನಮ್ಮ ಭಂಡಾರ, ಹರ ಅಂದಲ್ಲಿ ಹಾರಿ ಹೋಯ್ತು ನಮ್ಮ ಭಂಡಾರ, ದುರ್ಗವು ಮರ್ಗವು ಲಕ್ಕವು ಲಗಮವು ಕುರಿ ಕೋಣ ಬೇಡುವಾಗ ಹರಿಮರಿ ಹೊಡೆದರ ಹಣಿಮೇಲೆ ಹಚ್ಚೋದು ನಮ್ಮ ಭಂಡಾರ, ಛತ್ತೀಸ್ ಕೋಟಿ ದೇವತೆಗೆ ಇದು ಬಿಟ್ಟಿಲ ಭಂಡಾರ, ಪಂಚಪಕ್ವಾನ್ ಅಡಿಗೆ ಒಳಗೆ ನಮ್ಮ ಭಂಡಾರ, ಅರತ ಋಷಿ ವರವಿಲಿಂದ ಹುಟ್ಟಿದ ಭಂಡಾರ, ಶುದ್ಧ ಶಾಂತಲಿಂಗ ಹೇಳನಪ್ ಇದರ ವಿಸ್ತಾರ. ಇವೆಲ್ಲ ಜಾನಪದೊಡವ, ಇವೆಲ್ಲ ಜಾನಪದನ. ಗೌರಿಯ ಪುತ್ರ ನಾನಿನ ಸೂತ್ರ ಸುರುವ ಮಾಡಿನರಿ, ಚೌಸಟ ವಿದ್ಯಾ ಎಲ್ಲ ಮುದ್ಯ ಗಣನ ತೆಗಿದ್ದವರಿ, ಹುಡುಗಿಯ ಹುಟ್ಟ ಮಡಗಿಯ ಅಂಗಿ ಜರ್ತಾರ್ ತೊಟ್ಟಣಿನರಿ, ಕಂಟಿಯ ಗೋಪ ಕಡಿತಡಿ ಜೋಕ ಕೈಯಲ್ಲಿ ಇಟ್ಟಣಿನರಿ, ಉಂಗರದ ಉಡ್ದಾರ ಬಂಗಾರ ಕಿರೀಟ ಗಣಪತಿ ದೇವರಿಗೆ, ಕರಿಕಿ ಪತ್ತರಿ ಕಮಲದ ಹೂವು ನಾವು ಪೂಜೆಗೆ ತಂದೆವರಿ, ಒಂದೊಂದು ಹೂವ ಚಂದದಿಂದ ಹೊಂದಿಸಿ ಏರ್ಯವರಿ, ಗಣಪತಿ ಮುಂದೋ ಲೆಕ್ಕಿಲ್ಲಂದೋ ಸರದಿ ಪಚ್ಚವರಿ, ಗಜಾನ ರೂಪ ನಸಲ ಗೆಂಪ ಬಿಸಲ ಬಿದ್ದಂಗರಿ, ಮೂಡಲ ಹರಿದು ಮುಂಗಾರಿ ಮಾಡಿದ ಕೋಲ್ಮಿಚ್ಚ ಹೊಡೆದಂಗರಿ, ವಿದ್ಯಾ ಭರಪೂರ್ ಬುದ್ಧಿಯ ತಮ್ಗೊಳ್ರೆ ಸುದ್ದ್ಯಾಗ ಇರ್ಬೇಕರಿ, ಗಣಪತಿ ಗುರುವ ಹಾಡಿಗೆ ಬರುವ ನಲಿಯಾಗಿರ್ಬೇಕರಿ ಅಂತ ನಮ್ಮೆಲ್ಲ ಜಾನಪದವರು ನಾನಾ ರೀತಿ ಹೇಳಿ ಹೋಗ್ಯಾರ, ನಾನಾ ರೀತಿ ಹೇಳಿ ಹೋಗ್ಯಾರ, ನಾನಾ ರೀತಿ ಹಾಡಿ ಹೋಗ್ಯಾರ. ಆದ್ರೆ ನಮ್ಮ ಜಾನಪದದೊಳಗೆ ಒಂದು ಎಂಥ ಶಕ್ತಿ ಇತ್ತಂದ್ರೆ, ಜಾನಪದ ಅಂದ್ರೆ ಜವಾರಿ ಕೋಳಿದ್ದಂಗೆ, ಜಾನಪದ ಅಂದ್ರೆ ಜವಾರಿ ಕೋಳಿದ್ದಂಗೆ. ನೋಡ್ರಿ ನೀವು ಹಳ್ಳು ಹೊಲಗೊಳಕ್ ಕುರಿ ಕೋಳಿ ಸಾಕಿದವ್ರಿಗೆ ಗುರ್ತಾಕತ್. ಜಾನಪದ ಕೋಳಿ ಹದ್ದು ಹಾರಾಡ ಬಂದು ಕೊರ್ರ ಅಂದ್ರೆ ಮರಿಗಳು ಬಂದು ತಾಯಿ ಪಕ್ಕದಾಗ ಕುಂದಿರ್ತಾವ. ಕೋಳಿ ಕೊರ್ರ ಅಂದ್ರೆ ಮರಿಗಳು ಬಂದು ತಾಯಿ ಪಕ್ಕದಾಗ ಕುಂದಿರ್ತಾವ. ಒಂದು ಕೋಳಿ ಕೊಕ್ಕಾಕಂದ್ರೆ ಒಟ್ಟು ಕೋಳಿ ಕೊಕ್ಕಾಕತ್ತಾವ. ಜಾನಪದ ಅಂತ ಇದ್ರೊಳಗೈತಿ. ಮತ್ತು ಈಗ ಬಂದಾವು ಪಾರಂ ಕೋಳಿ ಬಂದಾವ ನೋಡ್ರಿ ನೀವು. ಆ ಪಾರಂ ಕೋಳಿಯಾಗಿಂದ ಒಂದು ಕೋಳಿ ತಗೊಂಡ್ ಬರ್ರಿ, ಒಂದು ಕೋಳಿ ಕೊರ್ರ ಅನ್ನಂಗಿಲ್ಲ. ಈ ಸಾಲಿ ಕಲ್ತವ್ರು ಇರೋದು ಪಾರಂ ಕೋಳಿ ಇರೋದು ಎರಡು ಒಂದ. ನಮ್ಮ ಕಾಡವಾಡಿ ಮಂದಿ ಇರೋದು ಜವಾರಿ ಕೋಳಿ ಇರೋದು ಎರಡು ಒಂದ. ಯಾಕಂದ್ರೆ ಅವು ಮಾತಿನ ಮ್ಯಾಗ ಗುರ್ತಾಕಿತ್ತು, ಹೆಜ್ಜೆ ಮ್ಯಾಗ ಹಿಡುತ್ತಿದ್ರು. ಈಗ ಯಾರು ಅವಾಗ ಎಲ್ಲರ ಹೊಲಗಳು ತುಡುಗಾಗ್ಯಾವ ಅಂದ್ರೆ ಹೆಜ್ಜೆ ಗುರ್ತದ ಮ್ಯಾಗ ಇಂಥವ್ರು ಬಂದು ಮಾಡ್ಯಾರ ತುಡುಗು ಮಾಡ್ಯಾರ ನಮ್ಮ ರೈತರು ಹೇಳ್ತಿದ್ರು. ನಮ್ಮ ರೈತರೆಲ್ಲ ಇಂಥವ್ರು ತುಡುಗು ಮಾಡ್ಯಾರ ಅಂತ ಹೇಳ್ತಿದ್ರು. ಮತ್ತು ನಮ್ಮ ರೈತರೆಲ್ಲ ಆ ಭಾರತ ನಿಮ್ಮ ಹೋಳಿ ಹುಣ್ಣಿದಾಗ ಆ ಪಾಸ್ ಯಾವುದು ಚಿಕ್ಕಿ, ಆಸ್ಲೇಸು ಚಿಕ್ಕಿ, ಹಾ ಯಾವ್ದಕ್ಕೆ ಹಾವ್ತೈತಿ, ಇದ ಮಳೆ ಆಕೈತಿ, ಹಿಂಗ ಮಳೆ ಆಕೈತಿ, ಇದ ಬೆಳೆ ಬರ್ತೈತಿ ಅಂತೇಳಿ ನಮ್ಮ ರೈತರು ಹೇಳ್ತಿದ್ರು. ನಮ್ಮ ರೈತರು ಹೇಳ್ತಿದ್ರು. ಈಗ ಯಾವ ರೈತರು ಅಂಥವ್ರು ಅದಾರ? ಅಂಥದ್ದು ಹೇಳ ಬರೀ ಗಾಳಿ ಮ್ಯಾಗ ಹೇಳ್ತಿದ್ರೆ. ಒಂದು ಮಾಡ ಬತ್ತಂದ್ರೆ ಈ ಮಳೆ ಬೀಜ ಮೂಡ್ತಿ ಅಂದ್ರೆ ಮಳೆ ಇನ್ನು ಎರಡು ಮೂರು ದಿನ ಮಳೆ ಆಕೈತಿ. ಮಳೆ ಹೇಳ್ತಿದ್ರೆ. ಈಗ ಸ್ವಾಮಿಗಳು ಕೇಳಕ್ಕಿಲ್ಲ, ಏನೂ ಇಲ್ಲ. ಗಳೆ ಹೊಡೆಯೋ ರೈತಗೆ ಗೊತ್ತಾಕಿತ್ತು. ಹೆಂಗೆ ಗೊತ್ತಾಕಿತ್ತಂದ್ರೆ ರಾತ್ರಿ ಕಪ್ಪಿ ವಟ ವಟ ಒದರ್ತಾರ, ಮೂರು ದಿನ ಮಳೆ ಆಕತೈತಿರ್. ಇರಿಬಿ ಇರಿಬಿ ಏನ್ರ ಬಾಯ್ ಆ ಬಾಯಾಗ ಏನ್ರ ಹಿಡ್ಕೊಂಡು ಇರಿಬಿ ಕಾಲ್ಗಟ್ಟಿ ಬಂದ್ರೆ ಮಳೆ ಆಕೈತೆ ಅಂತ ಹೇಳ್ತಿದ್ರು. ಗುಪ್ಪಿ ಒಣ ನೆಲ್ದಾಗ ಮೇಯ್ ಮೇಯ್ ಮುಸುಕಿನ್ಯಾಗ ಮೇಯ್ ಉಳಿಸಾಡ್ತಂದ್ರೆ ಮಳೆ ಆಕೈತೆ ಅಂತ ಹೇಳ್ತಿದ್ರು. ಇನ್ನು ಮೂರು ದಿನ ಮಳೆ ಆಕೈತೆ ಅಂತ ಹೇಳ್ತಿದ್ರು. ಒಂದು ಗಾಳಿ ಮ್ಯಾಗ ಹೇಳ್ತಿದ್ರು, ಇದ್ರ ಮ್ಯಾಗ ಹೇಳ್ತಿದ್ರು. ಆದ್ರೆ ಈಗ ಮಳೆ ಆಕೈತೆ ಅಂದ್ರೆ ಇಲ್ಲೇ ಆಕೈತೆ ಹೇಳೋ ಮರಿ ಅನ್ನೋ ಮಂದಿ ಬಂದೈತಿ. ಆರು ತಿಂಗಳು ಮುಂದೆ ಆಗೋದು ಇವತ್ತ ಹೇಳ್ತಿದ್ರು. ಇಂಥದ ಬೆಳೆ ಬರ್ತೈತೆ ಅಂತ ಹೇಳ್ತಿದ್ರು. ಬಿತ್ತಾಕ ಹೋಗೋ ಮುಂದೆ ಬಿತ್ತಾಕ ಹೋಗೋ ಮುಂದೆ ನಮ್ಮ ರೈತರು ಬಿತ್ತಾಕ ಹೋಗೋ ಮುಂದೆ ತರಕ್ ಕಟ್ತಿದ್ರು. ಏನು ಅಂದ್ರೆ ಬಿತ್ತಾಕ ಹೋಗೋ ಮುಂದೆ ಎರಡು ಎತ್ತುಗಳು ಸೀದಾ ಬಿತ್ತಾಕ ಹೋಗೋ ಮುಂದೆ ಹೊಲಕ್ಕೆ ಹೋದ್ವು ಅಂದ್ರೆ ಆ ವರ್ಷ ಹೊಲ ಬೆಳ್ತೈತಿ. ಮತ್ತು ಬಿತ್ತಾಕ ಹೋಗೋ ಎತ್ತು ಕಣ್ಣು ಬಿಟ್ಟು ಹೊಳ್ಳಿ ಹೊಳ ಹೊಳ್ಳಿ ಬಂದು ಗೋದಾಲಿ ಇತ್ತು ಆ ವರ್ಷ ಹೊಲ ಬೆಳ್ತಿದ್ದಿಲ್ಲ. ಅಂಥದ್ದು ನಮ್ಮ ರೈತರಿಗೆಲ್ಲ ಗೊತ್ತೈತಿ. ಬಿತ್ತಾಕ ಹೋಗೋ ಮುಂದೆ ಹೇಳ್ತಿದ್ರು. ಮತ್ತು ಬಿತ್ತುವಾಕ ಹೋಗೋ ಮುಂದೆ ತುಂಬಿದ ಕೊಡ ಇದ್ರಿಗೆ ಬಂದ್ರೆ ನಮ್ಮ ಹೊಲ ಈ ವರ್ಷ ಬೆಳ್ತೈತೆ ಅಂತಿದ್ರು. ಮತ್ತು ಸೂರ್ ದಿಕ್ಕು ಮರಾಗಿ ಗಂಗಿ ದಿಕ್ಕು ಮರಾಗಿ ಹೊಲ ಆದ್ರೆ ನಮ್ಮ ಹೊಲ ಬೆಳ್ತೈತೆ ಅಂತ ಹೇಳ್ತಿದ್ರು. ಎಲ್ಲ ನಮ್ಮ ರೈತರಿಗೆ ಗೊತ್ತಿಕ್ಕಿತ್ತು. ಆರು ತಿಂಗಳ ಮುಂದಿಂದ ಗೊತ್ತಾಕಿತ್ತು ನಮ್ಮ ರೈತರಿಗೆ ಎಲ್ಲ ಗೊತ್ತಾಕಿತ್ತು. ಈಗ ಯಾರು ಮತ್ತು ಹೆಣ್ಮಕ್ಳು ಹೆಣ್ಮಕ್ಳು ಕುಬ್ಸ ಮಾಡಿದಾಗ ಆ ಐದರಾಗ ಮೂರಾಗ ನಾಲ್ಕರಾಗ ಐದರಾಗ ಎಂಬಲ್ಗಡಿಗೆ ಪೂಜೆ ಮಾಡುವಾಗ ಹೆಣ್ಮಕ್ಳು ಕುಬ್ಸ ಮಾಡೋ ಮುಂದೆ ಈಕಿ ಇಂಥದ ಹೊಡ್ತಾಳ ಅಂತ ಹೇಳ್ತಿದ್ರು. ಬೇಕಾದ್ರೆ ನಮ್ಮ ಹೋಗೋದು ಕೇಳಿರ್ಬೇಕಾರ ಆ ಕುಬ್ಸ ಮಾಡಿ ಎಂಬಲ್ಗಡಿಗೆ ಪೂಜೆ ಮಾಡಿ ಆಕಿ ಆಕಿ ಮುಂದೆ ಊಟಕ್ಕೆ ಇಟ್ಟಾಗ ಆಕಿ ಹುಗ್ಗಿ ಗಡಿಗೆ ಕೈ ಇಟ್ಟು ಹುಗ್ಗಿ ತಾಡ್ನ ಕೈ ಇಟ್ಟರೆ ಗಂಡ ಹೊಡ್ತಾಳತ್ತಿದ್ರು, ಖರ್ಚಿ ಕಾಯಿ ಕೈಗೆ ತಗೊಂಡ್ರೆ ಹೆಣ್ಣು ಹೊಡ್ತಾಳ ಅಂತ ಹೇಳ್ತಿದ್ರು. ಸುಳ್ಳಲ್ಲ ಕೇಳ್ಬೇಕಾರ. ಹೆಣ್ಮಾಳು ಕಪ್ಪಿದ್ದು ಹೆಣ್ಮಾಳು ಬೆಳ್ಳಗಾದ್ರೆ ಗಂಡು ಹೊಡ್ತಾಳ ಅನ್ನೋರು, ಬೆಳ್ಳ ಹೆಣ್ಮಾಳು ಕಪ್ಪಾದ್ರೆ ಗಂಡು ಹೊಡ್ತಾಳತ್ತಿದ್ರು. ಅವೆಲ್ಲ ನಮ್ಮ ತಾಯಿಗಳಿಗೆ ನಮ್ಮ ಹಳ್ಳಿಗಾಡಿನೊಳಗೆ ಎಲ್ಲ ಗುರ್ತಾಕಿತ್ತು. ಈಗೆಲ್ಲ ಬರೀ ದವಾಖಾನಿಗೆ ಹೋಗೋದು, ದವಾಖಾನಿಗೆ ಮಾ ಹೆಣ್ಣು ಜಡ್ಡು ಬಂದ್ರೆ ದವಾಖಾನಿಗೆ ಆಗ ಬರೀ ಹಿಂಗೆ ಹಿಡಿದು ನೋಡಿದ್ರೆ ಇವಾಗ ಅಲ್ಲೇ ಗುಳಿಗೆ ಗುಳಿಗೆ ಕೊಟ್ಟು ಗುಳಿಗೆ ಬ್ಯಾಡ, ಬರೀ ಅಂಗಾಲಿ ಕೊಬ್ಬರಿ ಎಣ್ಣೆ ಹಚ್ಚಿ ಉರಿ ಬಂದಾಗ ಹಚ್ಚಿದ್ರೆ ತಣ್ಣಗೆ ಹಾಕಿತ್ತು. ನಿಂಬೆ ಹಣ್ಣು ಅಂಗಾಲಿಗೆ ಹಚ್ಚಿ ನಿಂಬೆ ಹಣ್ಣು ನೀರು ಕುಡಿಸಿದ್ರೆ ಕಮ್ಮಿ ಹಾಕಿತ್ತು. ಈಗ ಎಲ್ಲರೂ ಮ ಈಗ ಡಾಕ್ಟರ್ಗಳು ಭಾಳ ಶಾಣ್ಯರಾಗ್ಯಾರ, ಕಂಡಪಟ್ಟಿ ಮಂದಿ ಸಾಲಿ ಕಲ್ತವ್ರಾಗ್ಯಾರ. ಈಗ ಹೊಸ ಹುಡುಗಿನ ಲಗ್ನ ಮಾಡ್ತಾರೋ, ಲಗ್ನ ಮಾಡಿ ಹುರುಪಿನ್ಯಾಗ ಗಣಪತಿ ಕೂತೆ ಅಂದ್ರೆ ಡಾಕ್ಟರ್ಗಳು ಎಷ್ಟು ಚಂದ ಹೇಳ್ತಾರಂದ್ರೆ ನಿಮಗೆ ಎಷ್ಟು ಪಾಸಿ ಹಾಕ್ತಾರೆ ದವಾಖಾನ್ಯಾಗ ಡಾಕ್ಟರ್ಗಳು ನೋಡ್ಕೊರಿ. ಹುಡುಗಿಗೆ ನಿಂತೈತ್ರಿ, ಏನು ಎತ್ತಿಸ್ಬ್ಯಾಡ್ರಿ, ಏನು ಎತ್ತಿಸ್ಬೇಡ ಅಂದ್ರೆ ಹತ್ತಿ ಅಕ್ಕಿ ಚರ್ಗಿ ತೊಗೊಂಡು ಹೋಗಿ ಮುಂದೆ ಆಕಿ ಹತ್ತಿ ಅಕ್ಕಿ ಚರ್ಗಿ ತೊಗೊಂಡು ಹೊತ್ಕೊಂಡು ಹೋಗ್ಬೇಕು. ಆಕಿ ಏನು ಕಮ್ಮಗ ಕೂತು ನೋಡ್ತಾಳ, ಟಿ ವಿ ನೋಡಿ ಕಮ್ಮಗ ಕೂತ್ ಮುಂದೆ ಬಾಡೆತನ ಬತ್ತಂದ್ರೆ ಆ ದಾರಿ ನಡೆದ್ರೆ ದುಡಿದ್ರೆ ಮೈ ಸೈಲಾಗಿ ಮಗಳು ಹಾಡುತ್ತಿದ್ರು ಹೆಣ್ಮಗಳು. ಈಗ ವೈ ವೈ ಎಲ್ಲರ ಮನೆ ಮುಂದೆ ಅವಾಗ ಹೆಂಗಿತ್ತಾರೆ ಕುಟ್ಟುದು ಬೀಸಾನ ಮಾಡಿ ಅವ್ರ ಮನೆ ಮುಂದೆ ಹೆಣ್ಮಗಳು ಹಾಡ್ದದ್ದು ಗೊತ್ತಾಕೈತಿಲ್ಲ. ಅವ್ರ ಮನೆ ಮುಂದೆ ಕ್ವಾ ಅಗಟ್ಟಿಗೆ ಪೇಂಟ್ ಕಡ್ಡಿ ಏನಾರ ಇಟ್ರೆ ಇವ್ರ ಮನ್ಯಾಗ ಹಡ್ದಾರತ್ತಿದ್ರು. ಈಗ ಕೆಟ್ಟ ಬಬ್ಬಾಟ್ ನೋಡ್ಬೇಕ್ರಿ, ವಾಯಿ ವಾಯಿ ಗಾಡಿ ಬರ್ತಾವ. ಅವ್ರ ಮನ್ಯಾಗ ಬ್ಯಾಣಿ ತಿನ್ನಕ ಸರ್ಕಾರ ಗಾಡಿ ಬಂದೈತಿ, ಹಡ್ಯಾಕ ಹೊಂಟಾಳ ಹಡ್ಯಾಕ ಹೊಂಟಾಳ ಅಂತ ಹೇಳ್ಕೊತ ಹೋಗೋದಿದೆ. ಪಬ್ಲಿಕ್ ಮಂದಿ ಬಂದೈತಿ. ಅವಾಗೆಲ್ಲ ಇಲ್ಲ, ಅವಾಗೆಲ್ಲ ಇಲ್ಲ. ಅವಾಗ ದುಡುತ್ತಿದ್ರು, ದಾರಿ ನಡುತ್ತಿದ್ರು, ಅಷ್ಟು ಧರ್ಮದಿಂದ ಇರ್ತಿದ್ರು. ಅವಾಗ ಏನು ಜಡ್ಡ ಜಪತ್ತೆ ಬರ್ತಿದ್ದಿಲ್ಲ. ಈಗ ಎಲ್ಲರಿಗೂ ಶುಗರ ಬಿ ಪಿ, ಎಲ್ಲರಿಗೂ ಶುಗರ್ ಬಿ ಪಿ. ಯಾಕೆ ಬರಾಕತ್ತಿ ಅಂದ್ರೆ ದಾರಿ ನಡಿವಲ್ರ. ಐಸ್ ಆರಾಮ್ ಇರಬೇಕು, ಹರಾಮ್ ತಿನ್ಬೇಕತ್ತೈತಿ ಮಂದಿ. ಐಸ್ ಆರಾಮ್ ಇರಬೇಕು, ಹರಾಮ್ ತಿನ್ಬೇಕು. ಈಗ ನೋಡ್ರಿ ನೀವು, ಹೆಣ್ಣು ಕೊಡೋರು ಬರ್ತಾರೆ, ಹೆಣ್ಣು ಕೊಡೋರು ಎಲ್ಲ ಊರಿಗೆ ಬರ್ತಾರೆ. ಅಯ್ಯೋ ಅತ್ತಿ ಮಾವ ಏನ ಗಟ್ಟಿ ಅದಾರ ಇವ ಅಂತಾರೆ. ಅತ್ತಿ ಮಾವನ ಫೋಟೋ ಗೂಟಕ್ಕಿರ್ಬೇಕು. ಅಯ್ಯೋ ಅತ್ತಿ ಮಾವ ಗಟ್ಟದ್ರ ಇವ ಕೊಡೋದು ನಡಿ ಮಗಳು. ಪಾಯ್ಕಾಣಿ ಬೇಡ್ತಾರ, ಹುಗಿ ಇಲ್ಲದ ಬಾಣ ಬೇಡ, ಹುಗಿ ಇಲ್ಲದ ಒಲಿ ಬೇಡಕತ್ಯಾರ. ಏನು ಪಜಿತ್ ಪಾಮೇಲ. ಈ ಗಂಡು ಹಡ್ದವ್ರಂತೂ ಬಂಡಾಡ್ ತೀರ್ದಂಗೆ ಆಗೈತಿ. ಈ ಹೆಣ್ಣು ಹಡ್ದವ್ರಂತೂ ಇಟ್ಟು ಮಜಾ ಆಗೈತಿ. ಗಂಡು ಹುಡುಗರಿಗೆ ಎಲ್ಲ ಊರಾಗೂ ನೋಡ್ತೀನಿ, ಇಪ್ಪತ್ತರಿಂದ ಮೂವತ್ತು ನಲ್ವತ್ತು ಹುಡುಗರು ಲಗ್ನ ಆಗ್ಲಾರ್ದ ಹಂಗೆ ಉಳ್ದಾವ್. ಯಾಕಂದ್ರೆ ಎಲ್ಲಾರ್ಗೂ ಮನ್ಯಾಗ ಯಾರ ಮನ್ಯಾಗೂ ಗಂಡು ಮಕ್ಳು ಹೆಣ್ಮಕ್ಳು ಮಾತು ಕೇಳೋದಿಲ್ಲ. ಹುಡುಗಿರ್ ನೌಕರಿ ಅವ್ ಕೊಡುನ, ನೌಕರಿ ಅವ್ ಕೊಡುನ ಅಂತಾರೆ. ಆ ಮೂವತ್ತು ವರ್ಷ ಮೊನ್ನೆ ಒಂದು ಹೇಳಿದ್ರೆ ಮೂವತ್ತೈದು ನಾ ನಲ್ವತ್ತೈದು ವರ್ಷ ಆಗೈತೆ ಆಕಿಗೆ, ನೌಕರಿ ಅವನ ಆಗ್ಬೇಕಂತ ಹಂಗ ಕೂತಾಳ. ನಲ್ವತ್ತೈದು ವರ್ಷ ಆಗೈತಿ, ಗಂಡ ಸಿಗುವಲ್ಲ, ಎಂಥವ್ರ ಇದ್ರೆ ಮಾಡ್ಕೋತೀನಿ ಅಂತಾಳು. ಆಕಿಗಿನ ಐವತ್ತು ಅರವತ್ತರ ವರ್ಷ ಅವನ ಗಂಡ ಸಿಗ್ಬೇಕು. ನಮ್ಮ ಹಿರಿಯರು ಮಳ್ಳರಲ್ಲ, ನಮ್ಮ ಹಿರಿಯರು ಮಳ್ಳರಲ್ಲ. ಅವರೆಲ್ಲ ಏನು ಮಾಡ್ತೀರಂದ್ರೆ ಹದಿನೈದು ಹದಿನೈದು ಹದಿನಾರು ವಯಸ್ಸಕ್ಕೆ ಹೆಣ್ಣು ಹುಡುಗಿನ ಲಗ್ನ ಮಾಡ್ತೀರ, ಲಗ್ನ ಮಾಡ್ತೀರ. ಒಂದು ನಡ್ಯಾಕ ಹೊಳ್ಳ ಅಂದ್ರೆ ವರ್ಷ ಆರು ತಿಂಗಳದಾಗ ಮಕ್ಕಳು ಹಡ್ತಿದ್ರು. ಮಕ್ಕಳು ಹಡ್ದು ಹಾಕಿ ಇಪ್ಪತ್ತು ವರ್ಷ ಹಾಕಿ ಹೊಡೆದು ಎರಡು ಮೂರು ಮಕ್ಳು ಹಾಕಿದ್ದು. ತಾಯಿಗಳು ಅದಾರ, ಅವ್ರು ಕೂತವ್ರು ಅದಾರ, ಅವ್ರಿಗೆಲ್ಲ ಗೊತ್ತಾಕತಿ. ಮೂವರು ನಾಲ್ಕು ಎರಡು ಮಕ್ಳು ಹಾಕಿತ್ತು. ಅತ್ತಿ ಮಾವ ಹೇಳ್ದಂಗೆ ಮಕ್ಕಳು ಮಾರಿ ನೋಡಿ ಗಂಡನ ಮನೆಯಾಗ ದುಡುತ್ತಿದ್ರು. ಈಗ ಇಪ್ಪತ್ತು ವರ್ಷ ಮೂವತ್ತು ವರ್ಷ ತನಕ ಲಗ್ನ ಮಾಡೋಲ್ರು. ಗಿಡ ಆಗಿ ಬಗ್ಲಾರದ್ದು ಮರ ಆಗಿ ಬಗ್ತೈತೆ. ತಾಯಿ ತಂದೆಗೆ ಮಕ್ಕಳು ಅಂಜೋಲ್ರೆ. ನೀವು ಸಾಲಿ ಕಲಸಕ್ಕೆ ಹೋಗಿ ಪ್ಯಾಲೆ ಆಗಿಬಿಟ್ಟೆವು. ಎಲ್ಲ ಊರಾಗು ಯಾರು ಬರೀ ನೌಕರಿ ಅವ್ನು ಬೇಡ್ತಾರೆ, ನೌಕರಿ ಸಿಗ್ಲಿಕ್ಕೆ ಹಂಗೆ ಹೋಗ್ತಾರೆ. ಮತ್ತು ಅವ್ರ ಮನೆಗಟ್ಟು ಯಾವನಾರ ಲಗ್ನ ಆದವ್ರು ಹಿಡ್ಕೋತಾರೋ, ಅವನ ಮನೆಗಟ್ಟು ಉರಿ ಹತ್ತೈತಿ, ಅವ್ನು ಹುಡ್ಕಾಡ್ಕೋತ ಅವ್ರು ಹೋಗೋದು. ದಯಮಾಡಿ ಹಂಗೆ ಮಾಡಬೇಡ್ರಿ. ಎಲ್ಲ ಊರಾಗು ಹದಿನೈದು ವರ್ಷ ಹದಿನಾರು ವರ್ಷ ಮತ್ತು ಸರ್ಕಾರಕ್ಕೆ ಹೇಳೋರು ನಾವ. ಒಂದು ದಿವ್ಸ ತಪ್ಪಾಗೈತೆ ಅಂದ್ರೆ ಸರ್ಕಾರ ಏನು ಮಕ್ಕಳನ್ನ ಆಡೋದು ಕೊಡ್ತತೇನ್ರಿ? ಸರ್ಕಾರ ನಮ್ಮ ಬಾಳೆ ನೋಡ್ತತೇನ್ರಿ? ಸರ್ಕಾರದವ್ರು ನಮ್ಮನ್ನು ಆ ಸರ್ಕಾರ ಎದಕ್ಕೆ ಬೇಕೋ ಅದಕ್ಕೆ ಬೇಕು. ಲಗ್ನದಾಗ ಸರ್ಕಾರ ಬೇಕಂದ್ರೆ ಏನು ಹುಚ್ಚರದಾಗದ ಮಾರಾಯ. ನಾವೆಲ್ಲರೂ ಹುಚ್ಚರ ಕೈಯಾಗ ಕಲ್ಲು ಕೊಟ್ಟು ಇದ್ರಿಗೆ ನಿಂತೇವು. ಈ ಸರ್ಕಾರಕ್ಕೆ ಅಂಜಿ ಅವ್ರು ಏನು ಸರ್ಕಾರದವ್ರು ಏನು ಹೇಳ್ತಾರೋ ಅದನ್ನ ಕೇಳಕತ್ತೇವು. ಯಾಕಂದ್ರೆ ಯಾರಿಗೂ ದಣಿ ಇಲ್ಲ, ಯಾರು ಹೋರಾಟ ಮಾಡ್ಬೇಕನ್ನುವಂಥ ಶಕ್ತಿ ಇಲ್ಲ. ಯುವಕರೆಲ್ಲ ಜೋಗಗಳಾಗ್ಯಾರ, ಬಾಯಿ ಇಲ್ಲದ ಮೂಕರಾಗ್ಯಾರ. ಸರ್ಕಾರದವ್ರು ಬಂದಾಗ ಆ ರಾಜಕೀಯ ಅವ್ರಿಗೆ ಕೇಳ್ರಿ ನೀವು, ಅವ್ರು ರೊಕ್ಕ ಕೊಟ್ಟಾಗ ತೊಗೊಂಡು ಸುಮ್ಮ ಕುಂದಿರ್ತೀವಿ, ಮತ್ತು ಅವ್ರು ನಮ್ಗೆ ಯಾಕೆ ಅನಿಸ್ತಾರೆ?
ಅವ್ರು ನಮಗೆ ಯಾಕೆ ಅನಿಸ್ತಾರೆ? ನೀವೆಲ್ಲರೂ ಯುವಕರು ಹಿರಿಯರ ಮಾತು ಕೇಳ್ರಿ, ತಾಯಿ ತಂದೆ ಮಾತು ಕೇಳ್ರಿ. ತಾಯಿ ತಂದೆ ಮಾತು ಮಾ ಯಾವ ಮನೆಯ ಮಕ್ಕಳು ಕೇಳ್ತಾರೆ ಅವ್ರು ಚಲೋ ತಂಗಿ ಬದುಕ್ತಾರೆ. ತಾಯಿ ತಂದೆ ಮಾತು ಕೇಳಾರ್ದ ಮಕ್ಕಳು ಅಡ್ಡಾಡ್ಯಾಗಿ ದಾರಿ ಬಿಟ್ಟು ಊರು ಬಿಟ್ಟು ಹೋಗಿಬಿಡ್ತಾರೆ. ಅದಕ್ಕೆ ಎಲ್ಲ ಊರಾಗೂ ತಾಯಿ ತಂದೆ ಮಾತನ್ನ ಕೇಳಿದಂಥ ಮಕ್ಕಳಿಗೆ ಚಲೋ ಆಕೈತಿ. ಮತ್ತು ಇಟ್ಟೋತಕ ನಮಗೆಲ್ಲ ಹೇಳಿದ್ರೆ ನಾನು ಮಾತಾಡತ್ತೆ ಹೇಳ್ಯಾರ, ಸ್ವಾಮಿಗಳು ಬರೋ ತಕ ಮಾತಾಡ್ಬೇಕಂತ ಹೇಳ್ಯಾರ. ಹೆಂಗೆ ಸ್ವಾಮಿಗಳು ಎಷ್ಟೊತ್ತಿಗೆ ಬರ್ತಾರೋ ಎಷ್ಟೊತ್ತಿಗಿಲ್ಲೋ ಅದನ್ನು ನಾನು
ಒಂದ್ ಹೆಜ್ಜೆ ಆಗಿನ ಮತ್ತೆ ಮಾತಾಡ.
ಹಾಂ ಲಾಜಿಮ್ದವ್ರಿಗೆಲ್ಲ ಪಾಪ ಅವ್ರಲ್ಲ ಆಟ ಆಡೋರು ಬಂದಾರ, ನಾ ಮಾತಾಡ್ಕೊತ ನಿಂತೀನಿ. ಮತ್ತು ನಮಗೂ ಏನಂದ್ರೆ ಮೈಕ್ ಸಿಕ್ತಿ ಅಂದ್ರೆ ನೀವು ಗಟ್ಟುಳವ್ರು ಕೂತ್ರಿ ಅಂದ್ರೆ ನಾ ಏನು ನಾ ಹೊತ್ತೊಂಡು ತಕ ಮಾತಾಡ್ತೀನಿ, ಹೊತ್ತೊಂಡು ತಕ. ಯಾಕಂದ್ರೆ ಇದನ್ನ ಇದನ್ನ ಯಾವ ಯಾವನೋ ಒಬ್ಬ ರಾಮಾಯಣ ಹೇಳಿದಂತೆ, ರಾಮಾಯಣ ಎಲ್ಲೈತಿ, ಮಹಾಭಾರತ ಎಲ್ಲೈತಿ? ಇಲ್ಲೇ ಐತಿ. ಕಾಮಕಲ್ಲಿಗೆ ಸೋತ, ಭೀಮ ಬಿಲ್ಲಿಗೆ ಸೋತ, ರಾವಣ ಸೋತ ರಣದಾಗ, ರಾವಣ ಸೋತ ರಣದಾಗ ಧರ್ಮರಾಜ, ದ್ರೌಪದಿನ ಸೋತ ಪಗಡ್ಯಾಗ. ಕಲ್ಲ ಕಡಬ ಮಾಡಿ ಮುಳ್ಳ ಶಾವಿಗೆ ಮಾಡಿ ಬಣ್ಣಿಯ ಎಲಿಯ ಪತ್ರೋಳಿ, ಬಣ್ಣಿಯ ಎಲಿಯ ಪತ್ರೋಳಿ ಮಾಡಿ ಉಂಡ ಪಾಂಡವರು ಹೋಗ್ಯಾರ ವನವಾಸ. ಇದ ಮಹಾಭಾರತ. ಇದರ ಸೀತಾನ ಹಾಡುವಾಗ ಶ್ರೀರಾಮ, ಸೀತಾನ ಹೋಗುವಾಗ ಶ್ರೀರಾಮ ಸಣ್ಣವ, ಆಗ ಹನುಮಂತ ಹಸುಮಗ, ಆಗ ಹನುಮಂತ ಹಸುಮಗ ತಾಕುತ್ತ ಸೀತಾನ ಶರೀರ ಬಿಡಿಸ್ಯಾಣ ಅಂತ ಹೇಳ್ತಾರೆ. ಅಡವಿ ಯಾರಿಳದಾಗ ಸೀತವ ಹಡ್ದಾಳ, ತೊಡಿಯ ತೊಳೆಯಾಕ ನೀರಿಲ್ಲ, ತೊಡಿಯ ತೊಳೆಯಾಕ ನೀರಿಲ್ಲ, ಹನುಮಂತ ನೆಲಗುದ್ದಿ ನೀರು ತೆಗೆದಾನ ಅಂತೇಳಿ ನಮ್ಮ ಹಂತಿ ಪದ್ದವ್ರು ಹೇಳ್ತಿದ್ರು. ನಮ್ಮ ಜಾಣ ಪದ್ದೊಳಗೆ ಎಲ್ಲ ಮಹಾಭಾರತ ಎಲ್ಲ ಇಲ್ಲೇ ಐತಿ. ಆ ಮಹಾಭಾರತ ನಮ್ಮ ಬದುಕಿನಾಗ ಐತಿ. ಎಲ್ಲ ಹಿಂದೆ ಯಾವ ಯಾವ ಹಿಂದೆ ರಾಜ ಮಾರ ತ್ರಿತಾ ದ್ವಾಪಾರ ಕಲಿಯುಗದಾಗೂ ಹಿಂಗೆ ಬಂದೈತಿ. ಆ ರಾಮಾಯಣ ಮಹಾಭಾರತಾಗೂ ಹಿಂಗೆ ಐತಿ, ಈಗೂ ಹಿಂಗೆ ಇರ್ತೈತಿ, ಮುಂದೂ ಹಿಂಗೆ ಇರ್ತೈತಿ. ಅದಕ್ಕೆ ಕ ಆಟ ಆಡೋರ ಸಂಬಂಧ ನನಗೆ ಒಂದಿಟ್ಟು ಮಾತಾಡೋಕೆ ಹೇಳಿದ್ರು. ಆದ್ರೆ ಹಿಂದಿಗಡೆ ಮತ್ತೆ ನೋಡು.